ಮಲಗೋ ವಿಚಾರದಲ್ಲಿ ತುಂಬಾ ಟಾರ್ಚರ್ ಕೊಟ್ಟಿದ್ದಾನೆ ಮ್ಯಾಮ್ ನನ್ಗೆ ಅವನು.
ಅಂದ್ರೆ ಯಾವ ತರ ಫ್ಯಾನ್ ಆಫ್ ಮಾಡಿ ಮಲ್ಕೊಳ್ಳೋದು, ಇಲ್ಲ ಅಂತಂದ್ರೆ ಜೋರ್ ಸಾಂಗ್ ಇಡೋದು, ನೀವು ಮಲ್ಕೋಬೇಕಾದ್ರೆ ಡಿಸ್ಟರ್ಬ್ ಆಗ್ಲಿ ಅಂತಂದೇಳಿ ಆ ತರನಾ?
ಡೈಲಿ ನನ್ಗೆ ಎರಡ್ ಮೂರ್ ಸತಿ ನೀನ್ ಮಲಗು ಅಂತಂದ್ರೆ ಯಾವಳ್ ತಾನೇ ಮಲಗ್ತಾಳೆ ಮ್ಯಾಮ್?
ಎರಡ್ ಮೂರ್ ಸರ್ತಿ ಮಲ್ಕೊ ಅಂತಾರ. ಹಂಗಂದ್ರೆ ಮೇಡಮ್ ನೀವು ಪುಣ್ಯ ಮಾಡಿದಿರ. ನಮ್ಮ ಮನೇಲೆ ನಮ್ಮ ಅತ್ತೆ ನನ್ನ ಗಂಡಂಗೆ ಹಾಕೊಡ್ತಾರೆ, ನೀನ್ ಏನ್ತೇನ್ ಪಿಸಿರಿ, ಸೂರ್ಯ ನತ್ತಿ ಮೇಲೆ ಬಂದ್ರು ಎದ್ದೇಳಲ್ಲ, ಇನ್ನೂವರೆಗೂ ಮಕ್ಕೊಂಡಳ, ಕುಂಡಿ ಮೇಲೆ ಒದ್ದು ಎಬ್ಸು ಅಂತ.
ಕಾಸು ಕೊಟ್ರೇನೆ ಗಂಡ ಇರೋದು ಹೇಳ್ಬಿಡ್ತೀನಿ ನೋಡಿ.
ಅಯ್ಯೋ ಹೇಳ್ಬಿಡಿ ಅಣ್ಣ, ಇಲ್ಲ ಅಂದ್ರೆ ಮಿರಿಂಡ ಅಂತ.
ಸಾವಿರ ಎರಡ್ ಸಾವಿರ ಕೊಡೋನೋಳು.
ಯಾಕೆ?
ಆವಾಗ್ಲೇ ಪಕ್ಕದಲ್ಲಿ ನನ್ ಪಕ್ಕದಲ್ಲಿ ಬಂದ್ ಮಲಗ್ತಾ ಇದ್ದವಳು.
ಅಯ್ಯೋ ಈ ತರ ಮಲ್ಗೋದ್ರ ಬಗ್ಗೆನಾ ನೀವು ಮಾತಾಡ್ತಾ ಇರೋದು? ಅಯ್ಯೋ ಫ್ರೆಂಡ್ಸ್, ಇದು ಸಂಸಾರ ಅಲ್ಲ, ವ್ಯವಹಾರ.
ನಾ ಅವಳು ಹ್ಞೂ ಇಲ್ಲ ಅನ್ಬಿಡ್ಲಿ, ಕೇಳಿಸ್ಕೊಳ್ಳಿ ಅಲ್ಲಿ.
ಅಕ್ಕನ್ ನೋಡಿ ಫ್ರೆಂಡ್ಸ್, ಬಾವ್ಗಬೇಕು ಗಟ್ಟಿ ಹಾಲಿಟ್ಟಾಗ ಮನ್ಯಾಗ ಕಿಟಕಿಯಿಂದ ಹಿಂಗ ನೋಡುತ್ತಲ್ಲ ವಾರ್ಗಣ್ಣಿಲೆ, ಹಂಗ್ ನೋಡ್ತಾ ಇದ್ದಾಳೆ.
ಅವಳು ಬೇಕಂದ್ರೆ ಇಲ್ಲ ಅನ್ಬಿಡ್ಲಿ, ಒಂದ್ ಸೈಡ್ ಇದು ತೆಗಿಸ್ಕೊಂಡ್ಬಿಡ್ತೀನಿ, ನಾಲ್ಗೆನೆ ಕಟ್ ಮಾಡಿಸ್ಕೊಂಡ್ಬಿಡ್ತೀನಿ.
ಹೋಗ್ಲಿ ಬಿಡು ಅಣ್ಣ, ಆಮೇಲೆ ಅವಕ್ಕ ಹ್ಞೂ ಅಂದ್ರೆ ಕಷ್ಟ. ನೆಕ್ಸ್ಟ್ ಆ ಅಕ್ಕ ಏನಾದ್ರು ತಪ್ಪು ಮಾಡಿದ್ರು ನಿಂಗೆ ಮಾತಾಡಕ್ ಬಾಯ ಇರಲ್ಲ, ಕ್ಯಾಮ್ರಾ ಮುಂದ್ ಬಂದು ಆ ಅನ್ಕೊಂಡ್ ಕುತ್ಕೋಬೇಕಾಗುತ್ತೆ.
ಪಕ್ಕದಲ್ಲಿ ಬಂದ್ ಮಲ್ಕೊಂತ ಇರ್ಲಿಲ್ಲ ಅವಳು, ದುಡ್ಡು ಕೊಟ್ರೆ ಬಂದ್ ಮಲ್ಕೊಂತ ಇದ್. ಬೇಕಾದ್ರೆ ಅವಳೇ ಕೇಳಿ.
ಏನ್ ಹೇಳ್ತೀರಾ ಮೇಡಮ್ ಇದ್ರ ಬಗ್ಗೆ?
ತಪ್ಪ ರೈಟ್ ಅವಳೇ ಕೇಳಿ.
ಅಯ್ಯೋ ಕೇಳ್ತಾ ಇದೀವಿ, ಸ್ವಲ್ಪ ನವರಂದ್ರ ಮುಚ್ಕೊಂಡಿರಪ್ಪ ನೀನು.
ಯಾವ ಇವೆಲ್ಲ?
ನೀನ್ ಹಿಂಗ್ ಅಡ್ಡ ಮಡ್ಡ ಬಾಯ್ ಆಗ್ತಾ ಇದ್ರ ಆಯಮ್ಮ ಮಾಡಿದ್ದೆ ಕರೆಕ್ಟ್ ಅನ್ಸ್ಬಿಡುತ್ತೆ ನಮಗ್ ಒಂದೊಂದ್ ಸರ್ತಿ. ಸುಮ್ನಿರಪ್ಪ. ಹಾ ಹೇಳಮ್ಮ ನೀನು.
ಡೈಲಿ ನನ್ಗೆ ಎರಡ್ ಮೂರ್ ಸತಿ ನೀನ್ ಮಲಗು ಅಂತಂದ್ರೆ ಯಾವಳ್ ತಾನೇ ಮಲಗ್ತಾಳೆ?
ಹೌದೌದು, ಮೈಕೈ ನೋವಲ್ವಾ ಮತ್ತೆ?
ಏನ್ ಕಾಮುಕ ಅದನ್ರಿ ಅವ.
ಹೌದು, ಈ ದುಡ್ಡಿನ ಮ್ಯಾಟ್ರ್ ಯಾಕೆ ಬಂತು ನಿಮ್ಮ ಮಧ್ಯೆ?
ನಾನೇ ಐನೂರ್ ಕೊಡ್ತೀನಿ, ಸಾವಿರ ಕೊಡ್ತೀನಿ ನಾನೇ ಹೇಳ್ತಾ ಇದ್ದೆ ಅವಳಿಗೆ.
ಏ ಮತ್ ನೀವೇ ಕೊಟ್ ಕೊಟ್ಟು ರೂಢಿ ಮಾಡಿರಿ, ಅನ್ಬೋಸ್ರಿ ಇವಾಗ.
ನನ್ಗೆ ಒಂದ್ ಸಾವಿರ ಕೊಡು, ಎರಡ್ ಸಾವಿರ ಕೊಡು ಅನ್ನೋಳು. ಪಕ್ಕದಲ್ಲಂತೂ ನನ್ನ ಹತ್ರ ಮಲ್ಕೊಂತಾರಲ್ಲ, ಬಲಂತದ ಮೇಲೆ ದುಡ್ಡು ಕೊಟ್ರೆ ಮಲ್ಕ್ತಾ ಇದ್ಲು.
ಮೇನ್ ಸ್ಟ್ರೀಮ್ ಮೀಡಿಯಾ ಕಂಡ್ರು ಇದು. ನಿಮ್ ನಾಲ್ಕು ಗೋಡೆಗಳ ಮಧ್ಯೆ ಆಗಿರೋ ಜಗಳನ ತಾಮಂದು ಊರಿಗೆಲ್ಲ ಸಾರ್ತಿದ್ದೀರಲ್ಲ ಗೊತ್ತು ಮಾಡ್ಕೊಂಡು. ವಾ, ಬೆಕ್ಕಿಗೆ ಚೆಲ್ಲಾಟ ಇಲಿಗೆ ಪ್ರಾಣ ಸಂಕಟ ಅಂದಂಗೆ ಆ ಮೀಡಿಯಾದವ್ರು ಬೆಕ್ಕಾಗ್ಯಾರ, ನೀವು ಇಲಿಯಾಗಿರ ಅಷ್ಟೇ.
ಅಷ್ಟೇ.
ಆದ್ರೂ ಅಕ್ಕನ ಕಾನ್ಫಿಡೆನ್ಸ್ ಮೆಚ್ಬೇಕು ಫ್ರೆಂಡ್ಸ್, ಅಲ್ಲಿವರೆಗೂ ಬಂದು ಕುತ್ಕೊಂಡಿದಾರಲ್ಲ. ಅಲ್ಲಿ ಮುಖ ನೋಡ್ರಿ, ತಪ್ಪು ಮಾಡಿದೀನಿ ಅನ್ನೋ ಕೊರಗೆ ಇಲ್ಲ ಸ್ವಲ್ಪ. ಏನೋ ದೊಡ್ಡ ಸಾಧನೆ ಮಾಡಿರೋರ್ ತರ ಎಕ್ಸ್ಪ್ರೆಷನ್.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನ ನೋಡಿದೆ. ಏನನ್ನೋ ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಆ ಮಕ್ಕಳ ಮುಖ ನೋಡ್ಕೊಂಡಾದ್ರೂ ಸುಮ್ನೆ ಇದ್ದಿದ್ರ ಆಗಿತ್ತಲ್ಲ ತಾಯಿ ನಿಂಗೆ.
ಮಕ್ಳು ಮುಖ ನೋಡಿ ಲೀಲಾ ಅವರೇ.
ನಂಗೆ ಯಾರು ಬೇಡ ಬಿಡಿ ಮ್ಯಾಮ್.
ಉದ್ದಾರ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಹೊಡಿಲಿ ಅವನೊಂದು ಟರ್ನಿಂಗ್ ನುಗ್ಸು, ಅವನೊಂದು ಸ್ಪೀಡೋಮೀಟರ್ ಕಿತ್ಕೊಂಡು ಹೋಗ್ಬೇಕು, ನುಗ್ಸು ನುಗ್ಸು ಬನಾನ ನುಗ್ಸು.
ಗಾಡಿ ಮೇಲೆ ಹೋಗ್ತಾ ಇದ್ರೆ ನೆಮ್ಮದಿಯಾಗಿ ಹೋಗ್ಬೇಕು.
ಹಾ ಅಕ್ಕ, ಅದೇ ಸ್ವಲ್ಪ ಅರ್ಜೆಂಟ್ ಕೆಲ್ಸ ಇತ್ತು, ಅದಕ್ಕೆ ಸ್ಪೀಡ್ ಹೊಡಿ ಅಂದೆ.
ನೆಮ್ಮದಿಯಾಗಿ ಹೋಗ್ಬೇಕು.
ಹಾ ಆಯ್ತು ಅಕ್ಕ, ಇವಾಗ ನೀ ಹೇಳಿ ಅಂತಂದ್ರೆ ನಿಂದ್ರಿಸ್ಲೆ, ದಬ್ಕೊಂಡು ಹೋಗಿ ನಿಂದ್ರಿಸ್ಲೆ. ನೋಡಕ್ಕ, ದಬ್ಕೊಂಡು ಹೊಂಟಿವಿ, ದಬ್ಕೊಂಡು ಹೊಂಟಿವಿ ಅಕ್ಕ.
ತಿಂದ್ರೆ ನೆಮ್ಮದಿಯಾಗಿ ತಿನ್ಬೇಕು.
ಅದು ಹೊಟ್ಟಿ ಭಾಳ ಹಸ್ತು ಬಿಟ್ಟಿತ್ತಕ್ಕ, ಅದಕ್ಕೆ ಹಂಗೆ ಗಬ ಗಬ ತಿಂತಿದ್ದೆ. ಇವಾಗ ನೀ ಹೇಳಿ ಅಂತಂದ್ರೆ ಒಂದು ಹಗಲನ್ನ ಒಂದು ತಾಸು ಮಾಡ್ತೀನಿ.
ಕುಡಿದ್ರೆ ನೆಮ್ಮದಿಯಾಗಿ ನೀರು ಕುಡಿಬೇಕು.
ಆ, ಅದು ಗಬ ಗಬ ತಿಂದ್ಬಿಟ್ಟಿದ್ನಲ್ಲಕ್ಕ, ಗಂಟ್ಲಿಗೆ ಸಿಕ್ಕಂಬಿಟ್ಟಿತ್ತು ಅನ್ನ, ಅದಕ್ಕೆ ನೀರಂಗೆ ಕುಡಿತಿದ್ದೆ. ಇವಾಗ ನೀ ಹೇಳಿ ಅಂತಂದ್ರೆ ಒಂದು ಗ್ಲಾಸ್ ನೀರನ್ನ ಒಂದು ತಾಸು ಮಾಡ್ತೀನಿ, ಮೆಲ್ಲ ಕುಡಿತೀನಿ ಒಂದೊಂದೇ ಹನಿನ.
ಕೈ ಮುಗಿದ್ರೆ ದೇವರಿಗೆ ನೆಮ್ಮದಿಯಾಗಿ ಕೈ ಮುಗಿಬೇಕು.
ಏ, ಇದು ಒಂದಾಗಲ್ಲ ನಡಿಬೆ ನನ್ನ ಕೈಯಾಗ, ಬೇರೆ ಏನ್ ಬೇಕಾದ್ರೂ ಕೇಳು ಮಾಡ್ತೀನಿ. ದೇವ್ರಿಗೆ ಕೆ ಸೃಷ್ಟಿ ಮಾಡಿ ದೇವ್ರಿಗೆ ಏ ಆಗಲ್ಲ ನಡಿಬೇ.
ಏಯ್, ಚೆನ್ನಾಗಿ ಗೇಯ್ಬೇಕು.
ಯಾರನ್ನ ಸರ್?
ನನ್ನೇ ಕಣಪ್ಪ, ಬಾರಪ್ಪ.